ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಆತ್ಮೀಯ ಬಂಧುಗಳ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ. ಬನ್ನಿ, ಇವತ್ತು ಗೋವಿನ ಜೋಳದಿಂದ ಯಾವ ರೆಸಿಪಿಯನ್ನು ಮಾಡ್ತಾಯಿದ್ವಿ ಅಂತ ನೋಡೋಣ. ಗೋವಿನ ಜೋಳ ಅಂದರೆ ಈ ರೀತಿ ಬೆಂಕಿಯಲ್ಲಿ ಸುಟ್ಕೊಂಡ್ಬಿಟ್ಟು ಅದಕ್ಕೆ ಲಿಂಬು ಮತ್ತು ಉಪ್ಪನ್ನು ಹಾಕಿ ತಿನ್ನಬಹುದು. ಹಾಗೆ ನೀರು ಹಾಕಿ ಕುದಿಸಿ ಅದರಲ್ಲಿ ಸ್ವಲ್ಪ ಉಪ್ಪು ಹಾಕಿ ಕುದಿಸಿ ಕೂಡ ತಿನ್ನಬಹುದು ಅಂತ ಹೇಳ್ತಾರೆ. ಪಾಪ್ಕಾರ್ನ್ ಅಂತಲೂ ಕೂಡ ಮಾಡ್ತಾರೆ, ಅದು ಬೇರೆ ಜೋಳ, ಎಲ್ಲ ಜೋಳ ಬರೋದಿಲ್ಲ. ಗೋವಿನ ಜೋಳ, ಮಾಮೂಲಿ ಗೋವಿನ ಜೋಳದಿಂದ ವಿಶೇಷವಾದ ರೆಸಿಪಿಯನ್ನು ಮಾಡ್ತಾಯಿದ್ದೀನಿ. ವಿಡಿಯೋ ತಪ್ಪದೆ ನೋಡ್ತಾ ಹೋಗಿ. ಈ ರೀತಿ ಎಲ್ಲ ಕಾಳುಗಳನ್ನು ಬಿಡಿಸ್ಕೋಬೇಕು, ತುಂಬ ಬಲ್ತಿರಬಾರ್ದು ಜೋಳ. ಆ ಜೋಳಗಳನ್ನು, ಕಾಳುಗಳನ್ನು, ಜೋಳದ ಕಾಳುಗಳನ್ನು ತೊಳ್ಕೊಂಡ್ಬಿಟ್ಟು ಮಿಕ್ಸಿಗೆ ಹಾಕ್ಕೋಬೇಕು. ಪೂರ್ತಿ ನೈಸ್ ಆಗುವವರೆಗೆ ಮಿಕ್ಸಿಗೆ ಹಾಕ್ಕೋಬೇಕು. ತರಿ ತರಿಯಾಗಿರಬಾರ್ದು ಹಿಟ್ಟು. ನೈಸ್ ಆದಷ್ಟು ನಾವು ಮಾಡುವಂಥ ರೆಸಿಪಿ ತುಂಬ ಚೆನ್ನಾಗಿ ಬರ್ತದೆ. ಈ ರೆಸಿಪಿಯ ರುಚಿ ಇನ್ನೂ ವಿಶೇಷವಾಗಿರ್ತದೆ. ಅದಕ್ಕೆ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ತಾಯಿದ್ದೀನಿ. ಅದು ಯಾವ ಸೊಪ್ಪಂದರೆ ನುಗ್ಗೆ ಸೊಪ್ಪು. ತುಂಬ ಪೌಷ್ಟಿಕಾಂಶ ಉಳ್ಳಂಥ ನುಗ್ಗೆ ಸೊಪ್ಪು, ಶಕ್ತಿಯುತವಾದ ಸೊಪ್ಪು. ಹಾಗೆ ತಿನ್ನೋಕ್ಕೆ ಆಗೋದಿಲ್ಲಲ್ವ ಬಂಧುಗಳೇ, ಈ ರೀತಿಯಾದರೂ ನಾವು ಆಹಾರಕ್ಕೆ ಬಳಸ್ಬೋದು ನುಗ್ಗೆ ಸೊಪ್ಪನ್ನು. ನೈಸಾಗಿ ರುಬ್ಕೋಬೇಕು. ಪೂರ್ತಿಯಾಗಿ ತಪ್ಪದೆ ನೋಡಿ ವಿಡಿಯೋವನ್ನು, ಗೊತ್ತಾಗ್ತದೆ ಯಾವ ರೀತಿ ಮಾಡ್ತಾ ಇರೋದು ಅಂತ. ನೈಸಾಗಿ ರುಬ್ಕೊಂಡಂಥ ಹಿಟ್ಟಿನಿಂದ ಏನು ಮಾಡ್ಬೋದು, ದೋಸೆ ಅಥವಾ ನೋಡಿದರೆ ಗೊತ್ತಾಗ್ತದೆ ಅಲ್ವಾ, ಗೋವಿನ ಜೋಳದ ದೋಸೆ. ಆರೋಗ್ಯ ಜಾಗೃತ ಶಿಬಿರದಲ್ಲೂ ಕೂಡ ತುಂಬ ವಿಶೇಷವಾದ ರೆಸಿಪಿಗಳ ಬಗ್ಗೆ ಹೇಳ್ತಾ ಇರ್ತೀನಿ. ನೋಡಿ, ಈ ರೀತಿ ತೆಳುವಾಗಿ ತಿಕ್ಕಿದ ಮೇಲೆ ಸ್ವಲ್ಪ ಮೇಲೆಲ್ಲ ಬೇಯ್ಕೊಳ್ಳೋ, ಸ್ಟೀಮಿಗೆ ಬೇಯೋ ಹಾಗೆ ಮೇಲೆ ನಾವು ಮುಚ್ಚಿದರೆ ಬೇಗ ಬೇಯ್ತದೆ. ಆಗ ನೀಟಾಗಿ ಎತ್ತೋಕ್ಕೂ ಕೂಡ ಈಸಿ ಆಗ್ತದೆ. ಬೆಂದ ಮೇಲೆ ಅದು ಸುತ್ತ ಸ್ವಲ್ಪ ಎಣ್ಣೆ ಹಾಕಬೇಕು. ಕ್ಲೀನಾಗಿ ಎತ್ತಕ್ಕೆ ಬರ್ತದೆ ತಿರುವಾಕ್ಲಿಕ್ಕೆ. ನೋಡಿ, ಚುಚ್ಕವನ್ನು ನೀರಲ್ಲಿ ಎತ್ಕೊಂಡ್ಬಿಟ್ಟು ಈ ರೀತಿ ಸೈಡೆಲ್ಲ ತೆಕ್ಕೋಬೇಕು ಮೊದಲು. ಆಮೇಲೆ ಸೆಂಟ್ರಲ್ಲಿ ಎತ್ತಬೇಕು. ಸ್ವಲ್ಪ ತಿರುವಾಕಿ ಬೇಯಿಸಬೇಕು, ಏಕೆಂದರೆ ಅದು ಜೋಳದ್ದಲ್ವ, ಹಸಿ ಜೋಳದ್ದು ಮೇಲೆಲ್ಲ ಹಸಿ ಹಸಿ ಥರ ಇರುತ್ತೆ. ನೀಟಾಗಿ ತಿರುವಾಕಿ ಬೇಯಿಸ್ಕೊಂಡ್ರೆ ತುಂಬ ಟೇಸ್ಟಿಯಾಗಿರ್ತದೆ. ತೆಗಿಯೋಕ್ಕೂ ಕೂಡ ಎಲ್ಲೂ ಕೀಳೋದಿಲ್ಲ. ನೋಡಿ ಎಷ್ಟು ನೀಟಾಗಿ ಬರ್ತದೆ.
ನೋಡ್ತಾ ಹೋಗಿ, ಎಷ್ಟು ದೋಸೆ ಹಾಕಿದ್ರೂ ಒಂದು ದೋಸೆನೂ ತವ ಹಿಡಿಯೋದಿಲ್ಲ. ಇಲ್ಲಿ ವಿಶೇಷ ಏನು ತಿಳ್ಕೊಬೇಕು ಅಂದರೆ, ದೋಸೆ ಕಾಳುಗಳನ್ನು ರುಬ್ಬಿಬಿಟ್ಟು ತಕ್ಷಣವೇ ಮಾಡಬೇಕು, ಹಿಟ್ಟು ನೆನಿಬಾರ್ದು, ಹಾಗೆ ಮಾಡಬೇಕು ರುಬ್ಬಿದ ತಕ್ಷಣ. ಹಾಗಾದರೆ ದೋಸೆ ನೀಟಾಗಿ ಎದ್ದೊಳ್ತವೆ, ತವ ಹಿಡಿಯೋದಿಲ್ಲ. ನಿಮಗೇನಾದರೂ ತವ ಹಿಡಿತದೆ ಅನಿಸಿದರೆ ಸ್ವಲ್ಪ ಅಕ್ಕಿ ಹಿಟ್ಟು ಅಥವಾ ಕಡಲೆ ಕಾಳನ್ನು ಸಿಪ್ಪೆ ಸಮೇತ ಹಾಕ್ಸಿದ ಹಿಟ್ಟನ್ನು ಹಾಕಬೇಕು. ಎಷ್ಟು ಜನಕ್ಕೆ ಬೇಕಾದರೂ ಎತ್ತಿ ಎತ್ತಿ ಕೊಡ್ಬೋದು ಬಿಸಿ ಬಿಸಿ ದೋಸೆಯನ್ನು. ನೀವು ಕೂಡ ಒಂದ್ಸಲ ಮನೇಲಿ ಟ್ರೈ ಮಾಡಿ ಬಂಧುಗಳೇ. ಮುಂದಿನ ರೆಸಿಪಿಯಲ್ಲಿ ಹೊಸ ವಿಶೇಷವಾದ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಕಮೆಂಟಲ್ಲಿ ತಿಳಿಸ್ತಾ ಹೋಗಿ, ಇನ್ನೂ ವಿಶೇಷವಾದ ರುಚಿಯನ್ನು, ವಿಶೇಷವಾದ ರೆಸಿಪಿಗಳನ್ನು ಮಾಡ್ತಾ ಹೋಗ್ತೀವಿ ಶ್ರೀ ಬಸವ ಯೋಗಾಶ್ರಮದಲ್ಲಿ. ಇಲ್ಲಿ ಬಂದು ನೀವು ಕೂಡ ಕಲ್ತ್ಕೊಂಡು ಹೋಗುವಂಥ ವಿಶೇಷವಾದ ತರಬೇತಿಯನ್ನು ಕೂಡ ಕೊಡ್ತೀವಿ. ಇದರ ಬಗ್ಗೆ ಮಾಹಿತಿ ಬೇಕೆಂದವರು ಕಮೆಂಟಲ್ಲಿ ತಿಳಿಸ್ತಾ ಹೋಗಿ. ಇನ್ನು ವಿಶೇಷವಾದ ರುಚಿಯಾದ ರೆಸಿಪಿಯೊಂದಿಗೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಶರಣು ಶರಣಾರ್ಥಿ. ಶ್ರೀ Basava Yogashrama, Basavabetta, Kappatagiri, Kadkol, Shirahatti taluk, Gadag district. ಒಮ್ಮೆ ಭೇಟಿ ಕೊಡಿ. ವಿಶೇಷವಾದ ರುಚಿಯನ್ನು ಸಿರಿಧಾನ್ಯಗಳಿಂದ ಮಾಡುವಂಥ ರೆಸಿಪಿಗಳನ್ನು ತಿಳಿದುಕೊಳ್ಳಲು. ಶರಣು ಶರಣಾರ್ಥಿ.